ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು 7ನೇ ತರಗತಿಯ ಗಣಿತ ಪಠ್ಯಪುಸ್ತಕದ ಘಾತಗಳು ಮತ್ತು ಘಾತಾಂಕಗಳು ಅನ್ನುವಂಥ ಪಾಠದ ಅಭ್ಯಾಸ 13.1ರ ಲೆಕ್ಕಗಳನ್ನ ನಾವಿವತ್ತು ಬಿಡಿಸ್ತಾ ಇದ್ದೀವಿ. ಈ ಘಾತಗಳು ಮತ್ತು ಘಾತಾಂಕಗಳಿಗೆ ಇಂಗ್ಲಿಷ್ನಲ್ಲಿ ಪವರ್ಸ್ ಅಂಡ್ ಎಕ್ಸ್ಪೋನೆಂಟ್ಸ್ ಅಂತೇಳಿ ಇಂಗ್ಲಿಷ್ನಲ್ಲಿ ಕರಿತಾ ಇದ್ದೀವಿ. ನೋಡಿ, ಈ ಪಾಠದ ಅಭ್ಯಾಸ 13.1ರ 1 ಮತ್ತು 2ನೇ ಲೆಕ್ಕ, 1 ಮತ್ತು 2ನೇ ಪ್ರಶ್ನೆಯ ಲೆಕ್ಕಗಳನ್ನ ಹಿಂದಿನ ವಿಡಿಯೋಗಳಲ್ಲಿ ಬಿಡಿಸಲಾಗಿದೆ. ಆ ವಿಡಿಯೋಗಳನ್ನು ಕೂಡ ನೀವು ವೀಕ್ಷಣೆ ಮಾಡಿ ಅಂತ ಹೇಳ್ತಾ, ಇವತ್ತಿನ ದಿವಸ ಮೂರನೇ ಪ್ರಶ್ನೆಯ ಮೂರನೇ ಲೆಕ್ಕವನ್ನ ಇವತ್ತು ನಾವು ಬಿಡಿಸೋಣ. ಮೂರನೇ ಪ್ರಶ್ನೆ ಹೀಗಿದೆ ನೋಡಿ. ಮುಂದೆ ನೀಡಿರುವ ಪ್ರತಿ ಸಂಖ್ಯೆಯನ್ನು ಘಾತಾಂಕ ರೂಪದಲ್ಲಿ ವ್ಯಕ್ತಪಡಿಸಿ ಅಂತೇಳಿ ಕೇಳ್ತಾ ಇದ್ದಾರೆ. ವ್ಯಕ್ತಪಡಿಸಿ ಅಂತಂದ್ರೆ ಬರೀರಿ, ಹೌದಾ? ಹಾಗಾದ್ರೆ ನೋಡಿ, ಮೂರನೇ ಲೆಕ್ಕ ಪ್ರಶ್ನೆ ಏನಿದೆ, 729. ನೋಡಿ, 729 ಅನ್ನುವಂಥದ್ದು ಒಂದು ಸಂಖ್ಯೆ ಇದೆ. ಇದನ್ನ ಘಾತಾಂಕ ರೂಪದಲ್ಲಿ ಬರಿಬೇಕು. ಹಾಗಾದ್ರೆ ಇದನ್ನ ಘಾತಾಂಕ ರೂಪದಲ್ಲಿ ಬರಿಬೇಕಂದ್ರೆ ನಾವು ಅದನ್ನ ಈ ರೀತಿಯಾಗಿ ಬರ್ಕೋಬೇಕಾಗ್ತಾ ಇದೆ, ಹೌದಾ? ಈ ಸಂಖ್ಯೆಯನ್ನ 729, ಈ ಸಂಖ್ಯೆಯನ್ನ ಇಲ್ಲಿ ಬರ್ಕೊಂಡು ಇದನ್ನ ಇದು ಯಾವ ಸಂಖ್ಯೆಯಿಂದ ಭಾಗ ಹೋಗ್ತಾ ಇದೆ ಆ ಸಂಖ್ಯೆಯಿಂದ ಅದನ್ನ ಏನ್ ಮಾಡ್ಬೇಕು, ಭಾಗಿಸ್ಕೊಂತ ಹೋಗ್ಬೇಕು. ಅವಾಗ ಇಲ್ಲಿ ಬರುವಂತ ಸಂಖ್ಯೆಗಳನ್ನು ತೆಗೆದುಕೊಂಡು ಘಾತಾಂಕ ರೂಪದಲ್ಲಿ ಬರಿಬೇಕು. ಹಾಗಾದ್ರೆ ಈ ಸಂಖ್ಯೆಯನ್ನ ಭಾಗಿಸ್ಬೇಕಂದ್ರೆ ನಮಗೆ ಬಾಧ್ಯತೆಯ ನಿಯಮಗಳು ಗೊತ್ತಿರಬೇಕು. ಅಂದ್ರೆ ಈ ಸಂಖ್ಯೆ ಅನ್ನುವಂಥದ್ದು ಯಾವ ಮಗ್ಗಿಯಿಂದ ಭಾಗ ಹೋಗುತ್ತದೆ, ಹೌದಾ? ಅವುಗಳಿಗೆ ನಾವೇನಂತೇವೆ, ಬಾಧ್ಯತೆಯ ನಿಯಮ ಅಂತ ಕರಿತಾ ಇದ್ದೀವಿ. ಇಲ್ಲಿ ಕೊನೆಯಲ್ಲಿ ಬಿಳಿ ಸ್ಥಾನದಲ್ಲಿ ಸಮ ಸಂಖ್ಯೆ ಇದ್ರೆ ಅದು 2ರಿಂದ ಭಾಗ ಹೋಗ್ತಾ ಇದೆ, ಹೌದಾ? ಹಾಗಾದ್ರೆ ಈ ಸಂಖ್ಯೆಗಳ ಒಟ್ಟು ಮೊತ್ತ ಏನಾಗ್ತಾ ಇರಬೇಕು, 3ರ ಮಗ್ಗಿಯಲ್ಲಿ ಹೋಗ್ತಾ ಇದ್ರೆ ಅದು ಪೂರ್ತಿಯಾಗಿ 3ರ ಮಗ್ಗಿಯನ್ನ ಭಾಗ ಹೋಗ್ತಾ ಇದೆ. ಹಾಗಾದ್ರೆ ನೋಡಿ, 7 2 9, 7ಕ್ಕೆ 2 ಕೂಡಿಸಿದಾಗ 9 ಆಗ್ತಾ ಇದೆ, 9ಕ್ಕೆ 9 ಕೂಡಿಸಿದಾಗ 18 ಆಗ್ತಾ ಇದೆ. 18 3ರ ಮಗ್ಗಿಯಲ್ಲಿ ಇರೋದ್ರಿಂದ ಈ ಸಂಖ್ಯೆ 3ರಿಂದ ಭಾಗ ಹೋಗ್ತಾ ಇದೆ ಅಂತೇಳಿ ತಿಳ್ಕೊಬಹುದು. ಹಾಗಾದ್ರೆ ಈ ಸಂಖ್ಯೆಯನ್ನ ನಾವೀಗ ಏನ್ ಮಾಡೋಣ, 3ರಿಂದ ಭಾಗಿಸೋಣ, ಹೌದಾ? ನೋಡಿ, 3ರ ಮಗ್ಗಿಯಲ್ಲಿ 7 ಇದೆಯಾ? ಇಲ್ಲ. 7ಕ್ಕಿಂತ ಸಣ್ಣ ಸಂಖ್ಯೆ 6, ಮೂರಷ್ಟಲೇ ಮೂರು ಎರಡ್ಲೆ ಆರು, ಮೂರ್ ಎರಡ್ಲೆ ಆರು, ಒಂದು ಉಳಿತು 12 ಆತು, ಮೂರ್ ನಾಲ್ಕಲೆ 12, ಮೂರರ ಮಗ್ಗಿಯಲ್ಲಿ 9 ಇದೆ, ಮೂರ್ ಮೂರ್ಲೆ 9, ಹೌದಾ?
ಈಗ ನೋಡಿ, 2 4 3, 2ಕ್ಕೆ 4 ಕೂಡಿಸಿದಾಗ 6 ಆಯ್ತು, 6ಕ್ಕೆ 3 ಕೂಡಿಸಿದಾಗ 3, ಹೌದಾ? 2ಕ್ಕೆ 4 ಕೂಡಿಸಿದಾಗ 6 ಆಯ್ತು, 6ಕ್ಕೆ 3 ಕೂಡಿಸಿದಾಗ 9 ಆಯ್ತು. 9 ಮೂರರ ಮಗ್ಗೆಯಲ್ಲಿರೋದ್ರಿಂದ ಈ ಸಂಖ್ಯೆಯು ಕೂಡ ಏನಾಗ್ತದೆ? ಮೂರರ ಮಗ್ಗೆಯಲ್ಲಿ ಮೂರರಿಂದ ಭಾಗ ಹೋಗ್ತಾ ಇದೆ. ಹಾಗಾದ್ರೆ ಮೂರರಿಂದ ಭಾಗಿಸೋಣ. ಇಲ್ಲಿ 24 ಇದೆ, ಹೌದಾ? ಮೂರ ಎಂಟಲೇ 24, ಇಲ್ಲಿ ಮೂರಿದೆ, ಮೂರು ಒಂದ್ಲೆ ಮೂರು, ಹೌದಾ? ಇಲ್ಲಿ ನೋಡಿ 81 ಇದೆ, 8ಕ್ಕೆ 1 ಕೂಡಿಸಿದಾಗ 9 ಆಗ್ತಾ ಇದೆ. 9 ಏನಿದೆ? ಮೂರರ ಮಗ್ಗೆಯಲ್ಲಿದೆ. ಮತ್ತು ಮೂರರಿಂದ ಭಾಗಿಸೋಣ. ಮೂರ ಎರಡ್ಲೆ ಆರು, ಎರಡು ಇತ್ತು, 21 ಆಯ್ತು, ಮೂರ, ಹೌದಾ? ಮೂರು ಏಳಲೆ ಎಷ್ಟು? ಮೂರು ಏಳೆ 21 ಆಗ್ತಾ ಇದೆ. ಮತ್ತೆ ಎರಡು 27 ಆಯ್ತು, 2 7 ಕೂಡಿಸಿದಾಗ 9 ಆಯ್ತು, ಮೂರೊಂಬತ್ತಲೆ 27, ಆಮೇಲೆ ಮೂರು ಮೂರ್ಲೆ ಒಂಬತ್ತು, ಮೂರು ಒಂದ್ಲೆ ಮೂರು, ಹೌದಾ? ಈ ರೀತಿಯಾಗಿ ಒಂದೇ ಸಂಖ್ಯೆಯಿಂದ ಏನ್ ಮಾಡ್ಬೇಕು ನಾವು? ಈ ಸಂಖ್ಯೆಯನ್ನ ಭಾಗಿಸ್ಕೋಂತ ಹೋಗ್ಬೇಕು. ಹಾಗಾದ್ರೆ ಈಗ ನೋಡಿ, ನಮಗೆ ಉತ್ತರ ಏನ್ ಸಿಗ್ತದೆ? ಈ ಎಷ್ಟು ಬಂದಂತ ಸಂಖ್ಯೆಗಳನ್ನ ಗುಣಾಕಾರ ರೂಪದಲ್ಲಿ ಇಟ್ಕೋಬೇಕು. 3 ಗುಣಿಸು 3 ಗುಣಿಸು 3 ಗುಣಿಸು 3 ಗುಣಿಸು 3 ಗುಣಿಸು 3 ಅಂದ್ರೆ 1 2 3 4 5 6, 6 ಸಲ. 1 2 3 4 5 6 ಸಲ. ನೋಡಿ, ಈ ಸಂಖ್ಯೆಗಳನ್ನ ಈ ರೂಪದಲ್ಲಿ ಇಟ್ಟುಕೊಂಡು ಈಗ ಇದನ್ನ ಏನ್ ಮಾಡ್ಬೇಕಾಗಿದೆ? ಘಾತಾಂಕ ರೂಪದಲ್ಲಿ ಬರೀಬೇಕು. ಹೇಗೆ ಅಂದ್ರೆ ಕೊಟ್ಟಂತ ಸಂಖ್ಯೆ, ಈಗ ನಮ್ಗೆ ಯಾವ ಸಂಖ್ಯೆ ಬಂದಿದೆ? 3 ಬಂದಿದೆ. ಎಷ್ಟು ಸಲ ಬಂದಿದೆ? 1 2 3 4 5 6, 6 ಸಲ, ಹೌದಾ? ಹಾಗಾದ್ರೆ 729ನ್ನ ಮೂರರ ಘಾತ 6 ಅಂತೇಳಿ ಬರಿಬಹುದು, ಹೌದಾ? 729ನ್ನ ಮೂರರ ಘಾತ 6 ಅಂತೇಳಿ ಘಾತಾಂಕ ರೂಪದಲ್ಲಿ ಬರಿಬಹುದು. ಈ ರೀತಿಯಾಗಿ ಈ ಲೆಕ್ಕವನ್ನ ಬಿಡಿಸಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.